ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರು ರಚಿಸಿರುವ, ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ 9ನೇ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 27. ಅಮ್ಮನವರ ಪಾದಗಳಿಗೆ ಸರ್ವ ಸಮರ್ಪಣೆ, ಶರಣಾಗತಿ, ಆತ್ಮಾರ್ಪಣ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ ಗತಿಃ ಪ್ರಾದಕ್ಷಿಣ್ಯ ಕ್ರಮಣಮಶನದ್ಯಾಹುತಿವಿಧಿಃ ಪ್ರಣಾಮಃ ಸಂವೇಶಃ ಸುಖಮಖಿಲಮಾತ್ಮಾರ್ಪಣದೃಶ ಸಪರ್ಯಾಪರ್ಯಾತ್ ಸ್ತವ ಭವತು ಯನ್ಮೇ ವಿಲಸಿತಂ.
ಹೇ ಜಗನ್ಮಾತೆ, ಈ ಶ್ಲೋಕದ ಅರ್ಥ, ಹೇ ಜಗನ್ಮಾತೆ, ನಿನ್ನ ಪಾದಗಳಲ್ಲಿ ಆತ್ಮಾರ್ಪಣ ಭಾವದಿಂದ ಶರಣಾಗತನಾಗಿ ನಾನು ಮಾಡುವ ಸಲ್ಲಾಪ ಅಂದರೆ ಸಂಭಾಷಣೆ ನಿನ್ನ ಮಂತ್ರ ಜಪವಾಗಿಯೂ, ನನ್ನ ಹಸ್ತ ವಿನ್ಯಾಸಗಳು ಅಂದರೆ ಮಾತನಾಡುವಾಗ ಬಗೆ ಬಗೆಯಾಗಿ ಕೈಗಳನ್ನಾಡಿಸುತ್ತಾ ಹಾವಭಾವಗಳನ್ನು ತೋರಿಸೋದು ಅನೇಕರಿಗೆ ಅಭ್ಯಾಸವಿರುತ್ತೆ. ಆ ರೀತಿಯಾದ ಹಸ್ತವಿನ್ಯಾಸಗಳು ನಿನ್ನ ಮುದ್ರಾ ರಚನೆಯಾಗಿಯೂ, ಹೀಗೇನೆ ಧ್ಯಾನ ಯೋಗದಲ್ಲಿ ಒಂದೊಂದು ರೀತಿಯ ಧ್ಯಾನಕ್ಕೆ ಒಂದೊಂದು ರೀತಿಯಾದಂತಹ ಮುದ್ರೆ ಇರುತ್ತೆ. ಮುಂದೆ, ಇನ್ನು ನಾನು ಮಾಡುವ ಸಂಚಾರವೆಲ್ಲ ನಿನಗೆ ಮಾಡುವ ಪ್ರದಕ್ಷಿಣೆಯಾಗಿಯೂ, ನಾನು ಮಾಡುವ ಊಟ ಮೊದಲಾದವು ಅಂದರೆ ನಾನು ತೆಗೆದುಕೊಳ್ಳುವ ಎಂತಹ ಆಹಾರವಾದರೂ ಆ ಊಟ ಮೊದಲಾದವು ನಿನಗಾಗಿ ಮಾಡುವ ಯಜ್ಞದಲ್ಲಿ ಸಮರ್ಪಿಸುವ ಆಹುತಿಗಳಾಗಿಯೂ, ನಾನು ಮಲಗಿರುವುದೇ ನಿನಗೆ ನಾನು ಮಾಡುವ ಸಾಷ್ಟಾಂಗ ದಂಡ ಪ್ರಣಾಮವಾಗಿಯೂ, ಈ ವಿಧದಲ್ಲಿ ಪ್ರತಿ ಕ್ಷಣವೂ ನಿತ್ಯ ಜೀವನದಲ್ಲಿ ನಾನು ಸಹಜವಾಗಿ ಸುಖವಾಗಿ ಮಾಡುವ ಪ್ರತಿಕ್ರಿಯೆಯು, ಪ್ರತಿಯೊಂದು ಕ್ರಿಯೆಯು ಎಲ್ಲವೂ ನಾನು ನಿನಗೆ ಮಾಡುವ ಸಮಗ್ರ ಸಂಪೂರ್ಣ ಸಂತೋಷದಾಯಕವಾದಂತಹ ಪೂಜೆಯಾಗಲಿ. ಹೀಗೆಂದು ಅದನ್ನು ನೀನು ಸ್ವೀಕರಿಸಿ ನನ್ನನ್ನು ಅನುಗ್ರಹಿಸು. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಪೂಜೆ ಎಂದು ಪ್ರತ್ಯೇಕವಾಗಲ್ಲದೆ ನಮ್ಮ ನಿತ್ಯ ಜೀವನದಲ್ಲಿ ನಡೆಯುವ ಪ್ರತಿ ನಡೆ, ಚರ್ಯೆ, ಕ್ರಿಯೆ ಆ ತಾಯಿಯ ಪೂಜೆಯ ಭಾಗವೆಂದು ಭಾವಿಸುತ್ತಾ ಮಾಡಿದರೆ ಅದೇ ಆತ್ಮಾರ್ಪಣ ಎಂದು ಅಪ್ಪಣೆ ಕೊಡುತ್ತಿದ್ದಾರೆ.
ಇದು ಬಹಳ ಸುಲಭೋಪಾಯವೂ ಹೌದು. ಶ್ರೀ ಶಂಕರರು ತಮ್ಮ ಶಿವಮಾನಸ ಪೂಜಾ ಸ್ತೋತ್ರದಲ್ಲಿ ಆತ್ಮಾತ್ವಂ ಗಿರಿಜಾಮತೆ ಸಹಚರ ಪ್ರಾಣ ಶರೀರಂ ಗೃಹಂ ಪೂಜಾತೆ ವಿಷಯೋಪಭೋಗ ರಚನಾ ನಿದ್ರಾ ಸಮಾಧಿ ಸ್ಥಿತಿ ಸಂಚಾರ ಪದಯೋ ಪ್ರದಕ್ಷಿಣ ವಿಧೌ ಸ್ತೋತ್ರಾಣಿ ಸರ್ವಾಗಿರೌ ಯದ್ಯತ್ ಕರ್ಮ ಕರೋಮಿ ಯದ್ಯತ್ ಕರ್ಮ ಕರೋಮಿ ತತ್ತದ್ ಅಖಿಲಂ ಶಂಭೋ ತವಾರಾಧನಂ ಎಂದು ಹೇಳುತ್ತಾ ಆತ್ಮಾರ್ಪಣ ಮಾಡಿಕೊಳ್ಳುತ್ತಿದ್ದಾರೆ. ನನ್ನ ಆತ್ಮ ನೀನು, ನಿನ್ನ ಮತಿ ಗಿರಿಜೆ, ನನ್ನ ಮತಿ ಗಿರಿಜೆ, ನನ್ನ ಆತ್ಮ ನೀನು, ನನ್ನ ಮತಿ ಗಿರಿಜೆ, ನನ್ನ ಸಹಚರರು ಪಂಚಪ್ರಾಣಗಳು, ನಾನು ಮಾಡುವ ಪ್ರತಿ ಕ್ರಿಯೆಯು ನಿನ್ನ ಪೂಜೆಯೇ, ನನ್ನ ನಿದ್ರೆ ನಿನ್ನ ಧ್ಯಾನಯೋಗ ಸಮಾಧಿ ಸ್ಥಿತಿ, ನಾನೆಲ್ಲಿ ಓಡಾಡಿದರೂ ಅದೆಲ್ಲವೂ ನಾನು ನಿನಗೆ ಮಾಡುವ ಪ್ರದಕ್ಷಿಣೆಗೆ, ನಾನು ಆಡುವ ಪ್ರತಿ ಮಾತು ನಿನ್ನ ಸ್ತೋತ್ರವೇ. ನಾನು ಯಾವುದೇ ಯದ್ಯತ್ ಕರ್ಮ ಕರೋಮಿ, ನಾನು ಯಾವುದೇ ಕರ್ಮ ಮಾಡಿದರೂ ಅದೆಲ್ಲವೂ ಶಂಭೋ ನಿನ್ನ ಆರಾಧನೆ, ತವಾರಾಧನಂ ನಿನ್ನ ಆರಾಧನೆಯೇ. ಅವನ್ನು ನಿನ್ನ ಆರಾಧನೆ ಎಂದೇ ಭಾವಿಸಿ ನನ್ನನ್ನು ಉದ್ಧರಿಸು ಹೇ ಪರಮಶಿವ ಎಂದು ಶಿವಮಾನಸ ಪೂಜಾ ಸ್ತೋತ್ರದಲ್ಲಿ ಪ್ರಾರ್ಥಿಸುತ್ತಾರೆ. ಅದೇ ರೀತಿಯಲ್ಲಿ ಈ ಶ್ಲೋಕದಲ್ಲಿ ನನ್ನ ಪ್ರತಿ ಮಾತು ನಿನ್ನ ಮಂತ್ರಜಪವಾಗಿ, ನನ್ನ ಕೈಗಳ ಚಲನೆಗಳೇ ನಿನ್ನ ಧ್ಯಾನ ಮುದ್ರೆಗಳಾಗಿ, ನನ್ನ ಓಡಾಟವೇ ನಿನಗೆ ಮಾಡುವ ಪ್ರದಕ್ಷಿಣೆಯಾಗಿ, ನಾನು ತಿನ್ನುವ ಆಹಾರವೆಲ್ಲ ನಿನ್ನ ಯಜ್ಞದಲ್ಲಿ ನಾನು ಸಮರ್ಪಿಸುವ ಆಹುತಿಗಳಾಗಿ, ನನ್ನ ವಿಶ್ರಾಂತಿ ನಿದ್ರೆ ಎನ್ನುವ ಚರ್ಯೆ ನಿನಗೆ ಸಾಷ್ಟಾಂಗ ದಂಡ ಪ್ರಣಾಮವಾಗಿ, ನಾನು ಮಾಡುವ ಪ್ರತಿಕ್ರಿಯೆಯೂ ನಿನ್ನ ಸೇವೆಯಾಗಿ ತಿಳಿದು ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ಎಂದು ವಿನಮ್ರರಾಗಿ ಪ್ರಾರ್ಥಿಸಿದ್ದಾರೆ. ಭೇಷ್, ಇದು ಬಹಳ ಚೆನ್ನಾಯಿತು. ಸುಲಭವಾದ ಉಪಾಯವನ್ನು ತೋರಿಸಿದರು ಶ್ರೀ ಜಗದ್ಗುರುಗಳು. ದಿನ ದಿನದ ಪೂಜೆ ಸ್ತೋತ್ರ ಪಾರಾಯಣಗಳನ್ನು ಬಿಟ್ಟು ಬಿಡೋಣ. ಟಿವಿ ನೋಡುತ್ತಾ, ಕಾರ್ಡ್ಸ್ ಆಡುತ್ತಾ, ಪಾನಗ್ರಹಗಳಿಗೆ ಹೋಗುತ್ತಾ, ಕೆಲಸಕ್ಕೆ ಬಾರದ ಮಾತುಗಳನ್ನಾಡುತ್ತಾ, ಚಾಡಿ ಮಾತುಗಳಾಡುತ್ತಾ, ಹೊತ್ತಲ್ಲದ ಹೊತ್ತಿನಲ್ಲಿ ಊಟ ತಿಂಡಿ ನಿದ್ದೆಗಳಲ್ಲಿ ದಿನ ಕಳೆದು ಇವೆಲ್ಲ ಅಮ್ಮನವರ ಪೂಜೆಯ ಲೆಕ್ಕಕ್ಕೆ ಬರುವುದು ನಮಗೆ ಮುಕ್ತಿ ಎಂದು ಶ್ರೀ ಶಂಕರರೇ ಅಪ್ಪಣೆ ಕೊಟ್ಟಿದ್ದಾರಲ್ಲವೇ? ನಮಗಿನ್ನೇನು ಭಯ ಎಂದುಕೊಳ್ಳುವ ಮಹಾನುಭಾವರೇ, ಮಹಾತಾಯಿಯರೇ, ಸ್ವಲ್ಪ ನಿಂತು ಆಲೋಚನೆ ಮಾಡಿ ಮುಂದೆ ಹೆಜ್ಜೆ ಇಡಿ. ಶಾರೀರಿಕ ದೌರ್ಬಲ್ಯದಿಂದ ಕೂಡಿದ ವೃದ್ಧರು, ವ್ಯಾಧಿ ಅನಾಹುತ ಮುಂತಾದವುಗಳಿಂದ ಕೈಕಾಲು ಅವಯವಗಳಿಗೆ ಊನವಾಗಿ ಕೆಲಸ ಮಾಡಲಾರದವರು, ಮನೆಯಲ್ಲಿ ಯಾವುದೇ ಕಾರಣದಿಂದ ಪೂಜೆ ಪುನಸ್ಕಾರಗಳಿಗೆ ಅವಕಾಶ ವಂಚಿತರಾದವರು, ಅಶಕ್ತರು, ಇಂತಹವರಿಗೋಸ್ಕರ ಶ್ರೀ ಶಂಕರರು ನೀವು ಪೂಜೆ ಸಾಂಗೋಪಾಂಗವಾಗಿ ಮಾಡಲಾಗಲಿಲ್ಲವೆಂದು ದುಃಖಿಸಬೇಡಿ, ಭಯಪಡಬೇಡಿ. ಎಲ್ಲಕ್ಕೂ ಮೂಲ ಮನಸ್ಸು, ಹೃದಯ. ಅದು ಯಾರಿಗೂ ಹೊರಗೆ ಕಾಣದು, ಕೇಳಿಸದು. ಮನ್ಮಥ ಶರೀರವಿಲ್ಲದವನಾದರೂ ಮನಸ್ಸಿನಲ್ಲೇ ಶ್ರೀವಿದ್ಯೆಯನ್ನು ಸಾಧಿಸಿ ಜಗನ್ಮಾತೆಯ ಅನುಗ್ರಹಕ್ಕೆ ಪಾತ್ರನಾಗಿ ಮನ್ಮಥ ವಿದ್ಯೆ ಕಾಮವಿದ್ಯೆಯಾಗಿ ಶ್ರೀವಿದ್ಯೆಗೆ ತನ್ನದೇ ಒಂದು ಶೈಲಿಯನ್ನು ತಂದುಕೊಟ್ಟ ಮಹೋನ್ನತ ಸಾಧಕನಾದ. ಹಾಗೆಯೇ ನಮ್ಮಲ್ಲಿ ಶಾರೀರಿಕ, ಮಾನಸಿಕ, ಗೃಹ ಸಂಬಂಧ, ಸಾಮಾಜಿಕ ದೌರ್ಬಲ್ಯಗಳಿಂದ ಸಾಂಗೋಪಾಂಗ ಪೂಜೆ ಮಾಡಲಾರದವರು ಮನಸ್ಸಿನಲ್ಲಿಯೇ ಶರಣಾಗತಿ ಭಾವದಿಂದ ತಾಯಿ, ನನ್ನ ಪ್ರತಿ ಕರ್ಮ, ಪ್ರತಿ ಕ್ರಿಯೆ, ಪ್ರತಿ ವಾಕ್ಕು, ಪ್ರತಿ ನಡೆ, ಪ್ರತಿ ವಿಶ್ರಾಂತಿ ನಿನ್ನ ಪೂಜೆಯಾಗಿ ಭಾವಿಸಿ ಉದ್ಧರಿಸು. ನೀನಲ್ಲದೆ ಅನ್ಯರಿಲ್ಲ ಎಂದು ಮಾನಸಿಕ ಪೂಜೆ ಮಾಡಿಕೊಳ್ಳಿರೆಂದು ಅಪ್ಪಣೆ ಕೊಟ್ಟಿದ್ದಾರೆ ಶ್ರೀ ಶಂಕರರು. ಮಾನಸಿಕವಾಗಿಯೇ ಷೋಡಶೋಪಚಾರ ಪೂಜೆಗಳನ್ನು ಮಾಡಿಕೊಳ್ಳಲು ಶಿವ, ಗಣಪತಿ ಅಮ್ಮನವರ ಮಾನಸಿಕ ಸ್ತೋತ್ರಗಳನ್ನು ರಚಿಸಿದರು. ಇವೆಲ್ಲವೂ ಅನನ್ಯ ಶರಣಾಗತಿ ಮಾರ್ಗಗಳೆಂದು ಹೇಳಿದರೆ ವಿನಃ ಪಾನಗ್ರಹಗಳಿಗೆ ಅಥವಾ ಬಾರ್ಗಳಿಗೆ ಹೋಗುವುದು ಪ್ರದಕ್ಷಿಣೆ ಎಂದು, ಕಾರ್ಡ್ಸ್ ಆಡುವುದೇ ಚಿನ್ಮುದ್ರೆ ಎಂದು, ವ್ಯಭಿಚಾರ ನೃತ್ಯ ಗಾನ ವಿನೋದವೆಂದು, ಅಪ್ರಯೋಜಕ ಮಾತುಗಳು ಮಂತ್ರಜಪವೆಂದು ಭಾವಿಸು ಎಂದು ಅಮ್ಮನವರಿಗೆ ಹೇಳಿದರೆ ಆಕೆ ನಾವು ಅಂದುಕೊಳ್ಳುವ ಹಾಗೆ ಹುಚ್ಚು ತಾಯಿಯಲ್ಲ. ಈ ಸಕಲ ವಿಶ್ವದಲ್ಲಿ ಇಂತಹ ಬದ್ಧಕ ತೋರಿಕೆಯ ಭಕ್ತರ ಆಟಗಳು ಮಾತುಗಳು ಆಕೆಗೆ ಚಿರಪರಿಚಿತವೇ. ಅದಕ್ಕೆ ತಕ್ಕ ಫಲ ಶಿಕ್ಷೆ ಆಕೆಯೇ ನೀಡುತ್ತಾಳೆ, ಆಲಸ್ಯ ಮಾಡದೆ. ಆದ್ದರಿಂದ ಆಚಾರ್ಯರ ವಾಣಿಗೆ ಅಡ್ಡ ಅರ್ಥ ಮಾಡದೆ ಜಗದ್ಗುರುಗಳ ಬೋಧೆಯನ್ನು ಸರಿಯಾಗಿ ಸಕ್ರಮವಾಗಿ ಅರ್ಥ ಮಾಡಿಕೊಂಡು ಆಕೆಗೆ ಶರಣಾಗತರಾಗೋಣ. ಯಾವುದಾದರೂ ಆಪತ್ ಸಮಯ ಬಂದಾಗ, ಅನನುಕೂಲ ಪರಿಸ್ಥಿತಿಗಳುಂಟಾದಾಗ ನನ್ನ ಸಕಲ ಚರ್ಯೆಗಳನ್ನು ನಿನ್ನ ಪೂಜೆಯಾಗಿ ಭಾವಿಸು ತಾಯಿ. ಅನುಕೂಲ ಪರಿಸ್ಥಿತಿ ಉಂಟಾದಾಗ ಯಥಾವಿಧಿಯಾಗಿ ನಿನ್ನ ಪೂಜೆ ಪುನಸ್ಕಾರಗಳನ್ನು ಮನಃಪೂರ್ವಕವಾಗಿ ಮತ್ತೆ ಮಾಡುತ್ತೇನೆ ಎಂದುಕೊಳ್ಳುವುದೇ ನಮ್ಮಂತಹವರಿಗೆ ಸಾಧನಾ ಮಾರ್ಗ. ನಾವು ತೆಗೆದುಕೊಳ್ಳುವ ಆಹಾರವೇ ಅಮ್ಮನವರ ಯಜ್ಞಾಹುತಿ, ನೈವೇದ್ಯ. ಸದ್ವಾಕ್ಕು, ಸತ್ಸಂಗ, ಸದಾಲೋಚನೆಗಳೇ ಆ ತಾಯಿಯ ಮಂತ್ರ ಜಪ. ಓಡಾಡಲಾರದ ಸ್ಥಿತಿಯಲ್ಲಿ ಮಲಗಿದ್ದರೆ ಅದೇ ಧ್ಯಾನ, ಸಮಾಧಿ ಸ್ಥಿತಿ. ಇಂತಹ ಬಲಹೀನತೆಗಳಿಂದ ತಾಯಿಗೆ ಪೂಜೆ ಮಾಡಲಾರದೆ ಹೋಗುತ್ತಿದ್ದೇನಲ್ಲ ಎಂಬುವ ಪಶ್ಚಾತ್ತಾಪದಿಂದ ಉಕ್ಕಿ ಬರುವ ಕಣ್ಣೀರೇ ಸುರಗಂಗೆ, ಆಕೆಯ ಪಾದ ಪ್ರಕ್ಷಾಳನ ಜಲ. ಶರಣಾಗತಿಯಿಂದ ಮಾಡುವ ಈ ಮಾನಸ ಪೂಜೆ, ಅಂತಃ ಪೂಜೆ ಸಮಯಾಚಾರರು ಯೋಗಿಗಳು ಮಾಡುವ ಅಂತರ್ಯಾಗಕ್ಕೆ ಸಮಾನವಾದದ್ದು. ಹಾಗೆ ಮಾಡಿದಾಗ ಆ ತಾಯಿ ತಪ್ಪದೇ ಕರುಣಿಸಿ ಸಾಕ್ಷಾತ್ಕಾರ ಕೊಟ್ಟು ನಮ್ಮ ಕಣ್ಣೀರು ಸಮಸ್ಯೆಗಳನ್ನು ನಿವಾರಿಸುತ್ತಾಳೆ. ಅದೇ ಶರಣಾಗತಿ. ಅದನ್ನೇ ಹೇಳಿದ್ದು ಶ್ರೀ ಶಂಕರ ಭಗವತ್ಪಾದರು ಈ ಶ್ಲೋಕದಲ್ಲಿ. ಇದರೊಂದಿಗೆ 9ನೇ ಅಧ್ಯಾಯ ಸಮಾಪ್ತ. ಇನ್ನು 9ನೇ ಅಧ್ಯಾಯದ ಸಾರ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.